ಶ್ರೀರಾಮಚಂದ್ರ, ನನ್ನ ಗಂಡಂಗ್ ಒಳ್ಳೇದ್ ಮಾಡು, ನಾನು ಒಳ್ಳೇದ್ ಮಾಡು, ನನ್ನ ಮಕ್ಳಿಗೆ ಒಳ್ಳೇದ್ ಮಾಡು.
ಭಕ್ತಿ ಅಂಬುಜಾಕ್ಷಿ.
ಪ್ರಭು, ನನ್ ಕರ್ದ್ಯಾ?
ಹೌದು.
ನನ್ನ ಭಕ್ತಿಗೆ ಮೆಚ್ಚಿ ಕರ್ದ್ಯಾ ಪ್ರಭು?
ಇಲ್ಲ, ನೀನು ಮಾಡಿದ ತಪ್ಪು ಕರೆದೆ.
ನಾನ್ ತಪ್ಪು ಮಾಡಿದ್ದೀನಾ? ನೀವ ಸ್ವಾಮಿ?
ಹೌದು, ನಾನೇ. ಯಾಕೆ ಡೌಟಾ? ಹೇ, ನಾನು ಹೇಳಿದ್ದೇನು, ನೀನ್ ಮಾಡ್ತಿರೋದೇನು?
ದೇವ್ರಿಗೆ ನಮಸ್ಕಾರ ಮಾಡ್ತಿದ್ದೆ.
ಹಾ, ದೇವ್ರ? ಹೇ, ನಿನಗ ನಾನ್ ತಂದ ದೇವ್ರು.
ಹ್ಮ್,
ಹಾ, ನಿನ್ನ ಕೈ ನಾನು ಪೂಜೆ ಮಾಡಿಸ್ಕೊಂಡ್ಬಿಟ್ರೆ ಕಲ್ಲಾಗ್ಬಿಡ್ತೀನಿ. ಏನೇ ನೋಡ್ತೀಯಾ?
ನಾನೇನ್ ಮಾಡ್ಬೇಕಾಗಿತ್ತು ಸ್ವಾಮಿ?
ಅಯ್ಯೋ ಮೂದೇವಿ, ಬೆಳಗ್ಗೆ ಎಲ್ಲ ಹೇಳಿದಾಯ್ತು, ರಾತ್ರಿ ಎಲ್ಲ ಹೇಳಿದಾಯ್ತು. ಅದೇನೋ ಹೇಳ್ತಾರಲ್ಲ, ರಾತ್ರಿ ಎಲ್ಲ ರಾಮಾಯಣ ಕೇಳಿ ಬೆಳಿಗ್ಗೆ ಎದ್ದು ರಾಮಂಗೂ ಸೀತೆಗೆ ಏನ್ ಸಂಬಂಧ ಅಂತ ಕೇಳ್ತಾರಲ್ಲ, ಹಂಗಾಯ್ತಲ್ಲ ನೀನ್ ಹೇಳಿದ್ದು. ಏ, ಇವತ್ತು ಭಾನುವಾರ, ಅವರೆಲ್ಲ ನಮ್ಮ ಮನೆಗೆ ಬರ್ತಾ ಇದ್ದಾರೆ, ಬಂದವ್ರು ನಮ್ಮ ಬಗ್ಗೆ ತಪ್ಪು ತಿಳ್ಕೋಬಾರ್ದು, ಅವ್ರಿಗೆಲ್ಲ ಊಟ ಉಪಚಾರ ಮಾಡ್ಬೇಕು ಅಂತ ಹೇಳಿಲ್ಲ ನಿನಗೆ? ಏಯ್, ಹೊಡಿತೀನಿ ನಿನಗೆ. ಅಯ್ಯೋ, ಟೈಮ್ ಆಗೋಯ್ತು, ಏನ್ ಮಾಡುದು? ಅವ್ರು ಬಂದ್ರೆ ಏನ್ ತಿಳ್ಕೊತಾರೋ ಏನೋ.
ಬೇಜಾರ್ ಮಾಡ್ಕೋತಾರೋ ಏನೋ.
ಬಸಪ್ಪನವ್ರೆ ರೀ, ಬಸಪ್ಪನವ್ರೆ,
ಬಸಪ್ಪನವ್ರೆ,
ಬಸಪ್ಪನವ್ರೆ ರೀ, ಬಸಪ್ಪನವ್ರೆ,
ಬಸಪ್ಪನವ್ರ ರೀ, ಬಸಪ್ಪನವ್ರ
ನಮಸ್ಕಾರ ನಮಸ್ಕಾರ, ಬನ್ನಿ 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 ಬನ್ನಿ.
ನಮಸ್ಕಾರ. ಸಾರಿ, ಸ್ವಲ್ಪ ಲೇಟ್ ಆಗೋಯ್ತು.
ಅಯ್ಯೋ ಪರವಾಗಿಲ್ಲ, ಅಂತೂ ಬಂದ್ರಲ್ಲ, ಬನ್ನಿ ಕೂತ್ಕೊಳ್ಳಿ.
ಪರವಾಗಿಲ್ಲ ಪರವಾಗಿಲ್ಲ,
ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಅಂಬುಜಾ, ಅಂಬುಜಾ,
ಬಂದೇರಿ.
ದಾರಿಲ್ ಬರ್ತಾ ತೊಂದರೆ ಆಗಿರ್ಬೇಕು ಅನ್ಸತ್ತೆ.
ಒಂದ್ ಸ್ವಲ್ಪ.
ಏಯ್, ಫಲಹಾರ ತಂದಿಡ ಹೋಗೆ.
ಎಲ್ಲರೂ ಕೂತ್ಕೊಳ್ಳಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕೂತ್ಕೊಳ್ಳಿ.
ನೀವು ಬರೋವರೆಗೂ ಬೆಳಗ್ಗೆಯಿಂದ ನನ್ ಕೈ ಕಾಲೇ ಆಡ್ಲಿಲ್ಲ.
ಬಂದಿದ್ದಲ್ಲ.
ತಾಂಬೂಲ ಫಲಹಾರ ತರಿಸ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು.
ಅಯ್ಯೋ, ಅದೆಲ್ಲ ಬರುತ್ತೆ, ನೀವು ಮೊದ್ಲು ವ್ಯವಹಾರ ಪ್ರಾರಂಭಿಸಿ
ಹಾ, ವ್ಯವಹಾರ ಅಂದ್ರೆ ವ್ಯವಹಾರ, ಯಾವಾರ ಆದ್ರೆ ಅನ್ನತ್ತೆ ಅಲ್ವಾ?
ಹಾ ಮತ್ತೆ
ಅಲ್ವಾ? ಬೇಗ ಬೇಗ ಆಡ್ರಪ್ಪ.
ಜೋಕರ್ ಏನು ಅದೇ ಇಲ್ಲ.
ನಮಸ್ತೆ ಸಿರಸ್ತೆದಾರಿಗೆ.
ಹಾ ಹಾ, ನಮಸ್ಕಾರ ನಮಸ್ಕಾರ. ಓ, ನೀನು ಶಿವಣ್ಣನ ಹೆಂಡತಿ ಅಲ್ವನಮ್ಮ?
ಹೌದು ಸರ್, ನೀವು ಮಾಡಿದ್ ಸರಿನಾ?
ಹಾ ಹಾ,
ನಮ್ ತಂದೆ ಆಸ್ತಿನ ನಮ್ ತಮ್ಮನ್ ಒಬ್ಬನ ಹೆಸರಿಗೆ ಖಾತೆ ಮಾಡಿದಿರಲ್ಲ, ನಾನು ನಮ್ ತಂದೆಗ್ ಮಗಳಲ್ವಾ ಸರ್?
ಹಾಕಪ್ಪ ನೀನು.
ನಮ್ ತಂದೆ ಆಸ್ತಿಲಿ ನನಗೂ ಭಾಗ ಬರ್ಬೇಕಲ್ವಾ?
ನೋಡಮ್ಮ, ಅವನು ಗಂಡು ಮಗ, ತಾತನ ಆಸ್ತಿಗೆ ಹಕ್ಕದಾರ, ಅದಕ್ಕೆ ಅವನ ಹೆಸರು ಬರ್ತಿದ್ದಾರೆ.
ಹೆಣ್ಣು ಮಕ್ಳಿಗೆ ಬೇಕಾಗಿರೋದು ಆಸ್ತಿ ಅಲ್ಲ, ಆಶ್ರಯ. ಮಗುವಾಗಿದ್ದಾಗ ಅಪ್ಪನ ಆಶ್ರಯ, ಮದ್ವೆ ಆದ್ಮೇಲೆ ಗಂಡನ ಆಶ್ರಯ, ವಯಸ್ಸಾದ್ಮೇಲೆ ಮಕ್ಕಳ ಆಶ್ರಯ. ಗೊತ್ತಾಯ್ತಾ?
ನೀವ್ ಹೇಳೋದೇನು ನಿಜ ಸರ್. ಅಪ್ಪನ ಆಸ್ತಿ ತರ್ಲಿಲ್ಲ ಅಂತ ನನ್ ಗಂಡ ತಾಳಿ ಕಿತ್ತು ಆಚೆ ನುಗ್ಗಿದ್ದಾರೆ. ನಾನು ಎಲ್ಲಿರ್ಲಿ, ಹೇಗ್ ಬದುಕ್ಲಿ?
ಹಾಗಿದ್ಮೇಲೆ ಭೂಮಿಗೆ ಬಾರುವಾಗ ಬದುಕ್ತೀಯಾ? ಯಾವ್ದಾದ್ರೂ ಕೆರೆನೋ ಬಾವಿನೋ ನೋಡ್ಕೊ ಹೋಗು.
ಲೇ ಅಂಬುಜಾ,
ಬಂದೇರಿ, ಎಲ್ಲ ರೆಡಿ ಮಾಡ್ತಾ ಇದ್ದೀನಿ.
ಓಹೋ, ಸರ್ವೀಸಾ? ಯಾಕೆ ಎಣ್ಣೆ ಸರ್ವೀಸು ಮಾಡ್ಬಿಡು. ಅಪ್ಪ ಊರಲ್ಲಿರೋರ್ನೆಲ್ಲ ಕರ್ಕೊಂಡ್ ಬಂದು ಮನೇಲಿ ಇಸ್ಪೀಟ್ ಆಡ್ತಾ ಇರೋ ತಪ್ಪು ಅಂತ ನೀನಾದ್ರೂ ಹೇಳ್ಬಾರ್ದಾ?
ಅಯ್ಯೋ, ಗಂಡನ್ಗೆ ಹೆಂಡತಿ ಬುದ್ಧಿ ಹೇಳದ? ತಪ್ಪು ತಪ್ಪು, ಪತಿ ಸೇವೆನೆ ಸತ್ಯ ಧರ್ಮ.
ಅಂಬುಜಾ,
ಆ ಬಂದೇರಿ.
ನೀನಂತ ಹೆಂಗಸ್ರು ಇರೋದ್ರಿಂದಾನೆ ಗಂಡಸ್ರು ಆಕಾಶಕ್ಕೆ ಏಣಿ ಹಾಕ್ತಿರೋದು.
ಶೋ ಆಯ್ತು.
ಶೋ ಆಗೋಯ್ತಾ?
ಕಾರ್ಡ್
ಬಂದ್ಮೇಲೆ ಶೋ ಆಗದೆ ಇರುತ್ತಾ? ಎಲ್ಲಾರ್ಗು ಫಲಾರ ಬರ್ಲೇ ಇಲ್ಲ.
ಏನಾ ಪಲಾರ ನೀನ್ ಯಾವಾಗ ಬಂದ್ ನನ್ ಪಕ್ಕದಲ್ಲಿ ಟೆಂಟ್ ಹಾಕ್ದ್ಯೋ ಆಗ್ಲೇ ನನ್ ದರಿದ್ರ ಸುತ್ಕೊಂಡ್ಬಿಡ್ತು.
ಫಲಾರ? ಯಾಕ್ರಿ?
ಫಲಾರ ಕೇಳ್ತೀಯ? ಫಲಾರ ಬೇಕಾ? ಮಗನೇ, ದರಿದ್ರ ಮಗನೇ, ದರಿದ್ರ ಮಗನೇ. ಈ ಸಲ ನಾನ್ ಶೋ ಮಾಡೋ ತರ ಕಾಳ ಹಾಕು, ಇಲ್ಲಾಂದ್ರೆ ಒದ್ದು ಬಿಡ್ತೀನಿ. ಕಾಸು ಕೊಡ್ಬೇಕು ಅಂದ್ರೆ ಹೊಟ್ಟೆ ಉರಿಯುತ್ತೆ. ತಗೋ, ಸರಿಯಾಗ್ ಹಾಕು.
ತಗೊಳಪ್ಪ ಇನ್ನೂರು ರೂಪಾಯಿ.
ಲಗಾಯಿಸು ಚಾನ್ಸ್ ಮೊನ್ನೆ ಎಲ್ಲ ಓಡಬಿಟ್ಟು. ಅಯ್ಯಪ್ಪ, ಅಯ್ಯೋ ಅಯ್ಯೋ.
ಏನೇ ಇಷ್ಟು ವರ್ಷ ಸಂಸಾರ ಮಾಡ್ಕೊಂಡಿದ್ಯಾ, ಸಂಬಳ ದಿನ ಬೇಗ ಸಂಬಳ ತಗೊಂಡು ವಿಸ್ಕಿ ಬಾಟಲ್ ತಗೊಂಡು ಮನೆಗ್ ಬರ್ಬೇಕು ಅನ್ನೋ ಜ್ಞಾನ ಬೇಡ ನಿಂಗೆ?
ಹಾಗೆ ಮಾಡ್ಬೇಕು ಅಂತಿದ್ದೆ ರೀ. ಮನೇಲಿ ಒಂದ್ ಅಕ್ಕಿ ಕಾಳು ಇಲ್ಲ, ಮಕ್ಕಳೆಲ್ಲ ಹಶುಕೊಂಡಿರ್ತವೆ ಅಂತ ಸ್ವಲ್ಪ ಅಕ್ಕಿ ಸ್ವಲ್ಪ ರೇಷನ್ ತಗೊಂಡ್ ಬಂದೆ.
ಅಂದ್ರೆ ನಾನು ಕುಡುಕ, ನನಗ್ ಮನೆ ಜವಾಬ್ದಾರಿ ಇಲ್ಲ ಅಂತನಾ? ಏನೇ ನೀನ್ ಹೇಳೋದು?
ಅಯ್ಯೋ ಹಾಗಲ್ಲ ರೀ.
ಏನ್ ಹಾಗಲ್ಲ ಅಂದ್ರೆ? ಇಡೆ ಅಲ್ಲಿ, ಇಡೆ ಅಲ್ಲಿ, ಇಡೆ, ನಡಿ ಆಚೆ.
ಬೇಡ ರೀ.
ಹೋಗೆ, ಹೋಗೆ. ಈ ಮನೆಯಲ್ಲಿ ನಿನ್ ಜಾಗ ಇಲ್ಲ, ಹೋಗ್ತಾ ಇರು, ಹೋಗು.
ಇನ್ನೊಂದ್ಸಲ ಈ ತಪ್ಪು ಮಾಡಲ್ಲ ರೀ. ನನ್ನ ಬೀದಿ ಪಾಲ್ ಮಾಡ್ಬೇಡಿ, ನನಗ್ ಕ್ಷಮಿಸ್ಬಿಡ್ರಿ. ಇನ್ಮೇಲೆ ಈ ತಪ್ಪು ಮಾಡಲ್ಲ. ನೀವು ಕೊಟ್ಟಿದ್ದೀನ ತಿನ್ಕೊಂಡು ನಿಮ್ ಕಾಲ್ ಧೂಳ್ತಾರ ನಾನು ನನ್ ಮಕ್ಳು ಬಿದ್ದಿರ್ತೀವಿ.
ಇದ್ದೇ ಕೊನೆ. ಇನ್ನೊಂದ್ಸಲ ಈಗೇನಾದ್ರೂ ಮಾಡಿದ್ರೆ ಚರ್ಮ ಚರ್ಮ ಸುಲ್ದು ಬಿಡ್ತೀನಿ. ಸಂಬಳ ದಿನ ಪೂರ್ತಿ ಸಂಬಳ ತಗೊಂಡ್ ನನ್ ಕೈ ಕೊಡ್ಬೇಕು. ಈ ಮನೆ ನಡ್ಸೋನ್ ಯಾರು? ನಾನು. ಏನ?
ನೀವು.
ನಾನು. ಆ. ಏಯ್, ಏನ್ ಅರ್ಧ ನಿಂತೀರಾ? ನಡ್ರಿ ಒಳಗಡೆ, ನಡ್ರಿ.
ಅಲ್ಲ ರೀ, ಅವ್ರಷ್ಟ್ ಹೊಡೆದ್ರು ಬಡದ್ರು ನಿಮ್ ಕಾಲ್ ಕೆಳಗೆ ಬಿದ್ದಿರ್ತೀನಿ ಅಂದ್ರಲ್ಲ, ತಿರುಗಿ ನಾಲ್ಕ್ ಮಾತ್ ಮಾತಾಡತ್ತಾನೆ ನೀವು?
ಅವರು ಗಂಡಸು, ಮನೆ ಯಜಮಾನ್ರು. ಬೀದಿಲ್ ನಿಂತು ಅವ್ರ ಎದುರು ಮಾತಾಡಿ ಅವಮಾನ ಮಾಡಕ್ಕಾಗತ್ತಾ?
ಹಾಗಿದ್ಮೇಲೆ ಯಾತಕ್ರಿ ಅಡಿಯಾಳಿ ನೀ ಕೀಳ್ತನದ್ ಬಾಳು? ಎರಡ್ ಹೊತ್ತು ಊಟಕ್ಕೋಸ್ಕರನಾ, ಇಲ್ಲ ಅವ್ರು ಕೊಡೋ ಸುಖಕ್ಕೋಸ್ಕರನಾ? ಯಾತಕ್ಕೋಸ್ಕರ ಈ ನರ್ಕ?
ಇದಕ್ಕೋಸ್ಕರ.
ಅಯ್ಯೋ, ಹ್ಮ್.
ಬಾ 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 ಲೆಫ್ಟ್ ಲೆಗ್ ಲೆಫ್ಟ್ ಲೆಗ್ ಇಟ್ಕೊಂಡು ಒಳಗಡೆ ಬಾ.
ಯಾಕ್ರಿ ಹೀಗ್ ಮಾತಾಡ್ತೀರಾ? ಎಡಗಾಲಲ್ಲ ಬಲಗಾಲ್ ಇಟ್ಕೊಂಡ್ ಬರ್ಬೇಕು.
ಬಲಗಾಲು old style darling, old style. ಲೇಡೀಸ್ಗೆ ಯಾವತ್ತೂ ಲೆಫ್ಟೇ ಇಂಪಾರ್ಟೆಂಟು. ಈಗ ನಾವು ಜ್ಯೋತಿಷ್ನ ಹತ್ರ ಹೋಗ್ತೀವಿ, ಅವನು ಲೇಡೀಸ್ಗೆ ನೋಡೋದು ಯಾವತ್ತೂ ಲೆಫ್ಟ್ ಹ್ಯಾಂಡು, ಜೆಂಟ್ಸ್ಗೆ ರೈಟ್ ಹ್ಯಾಂಡ್ ನೋಡೋದು. ಈಗ ಶಿವನ್ ಪಕ್ಕದಲ್ಲಿ ಪಾರ್ವತಿ ಕೂತಿರ್ತಾರೆ, ಎಲ್ಲಿ ಕೂತಿರ್ತಾರೆ? ಲೆಫ್ಟ್ ಅಲ್ಲಿ ಕೂತಿರ್ತಾರೆ. ಆಮೇಲೆ ವಿಷ್ಣು ವಿಷ್ಣು ಪಕ್ಕದಲ್ಲಿ ಲಕ್ಷ್ಮಿ ಅಲ್ಲಿ ಕೂತಿರ್ತಾರೆ, ಲೆಫ್ಟ್ ಅಲ್ಲಿ ಕೂತಿರ್ತಾರೆ. ಆಮೇಲೆ ನಾವಿಬ್ರು ಮದುವೆ ಮಾಡ್ಕೊಂಡಲ್ಲ, ನಿನ್ ಎಲ್ಲಿ ಕೂರ್ಸಿದ್ರು? ಲೆಫ್ಟ್ ಅಲ್ಲೇ ಕೂರ್ಸಿದ್ರು. ಅದಕ್ಕೆ ಲೇಡೀಸ್ಗೆ ಯಾವತ್ತೂ ಲೆಫ್ಟೇ ಲಕ್ಕು. ಹ್ಮ್,
ಓ ಹೌದಾ? ನಾನೀಗ ರೈಟ್ ಅಲ್ಲಿ ಇದ್ದೀನಲ್ಲ.
ನೀನ್ don't worry ಪಡ್ಕೊಬೇಡ, ಈ ಕಡೆ ಬಂದ್ಬಿಡು.
ಹ್ಮ್
ಸ್ಟಾಪ್. ಒಂದ್ ಸೇರ್ ಅಕ್ಕಿ ಇಟ್ಬಿಟ್ಟು ಕಾಲಲ್ಲೊದ್ದು ಒಳಗಡೆ ಹೋಗ್ಬೇಕಾಗಿತ್ತು, ಆದ್ರೆ ತಿನ್ನೋ ಪದಾರ್ಥನ ಕಾಲಲ್ಲಿ ಒದಿಬಾರ್ದು. I don't like it, I don't like it, this I like it. Come on.
ಏಯ್, ಯಾರ ಇವಳು?
ಇವಳ ಕನ್ನಡದಲ್ಲಿ ಕರೆದ್ರೆ ಹೆಂಡತಿ, ಇಂಗ್ಲಿಷ್ ಅಲ್ಲಿ ಕರೆದ್ರೆ ವೈಫ್, ಹಿಂದಿನಲ್ಲಿ ಕರೆದ್ರೆ ಬೇಬಿ. ಇವಳ ಹೆಸರು ಕುಮಾರಿ. ಇವಳು ಹುಡ್ದಾಗಿಂದ ಕುಮಾರಿ, ನನ್ನ ಮದುವೆ ಆದ್ಮೇಲೆ ಕುಮಾರಿ, ನಿಂತರ ಓಲ್ಡ್ ಲೇಡಿ ಆದ್ಮೇಲೆ ಇವಳು ಕುಮಾರಿನೇ. ಅದಕ್ಕೆ ಈ ಕುಮಾರಿನ ಮೆಚ್ಚಿ ಮದುವೆ ಆಗ್ ಬಂದಿದ್ದೀನಿ.
ಅಲ್ವೋ, ಕಟ್ಕೊಂಡ್ ಹೆಂಡತಿಗೆ ಏನ್ ಮಾಡ್ಬೇಕು ಅಂತಿದ್ಯಾ?
ಇವಳನ್ನ ಮನುಷ್ಯನ್ಗೆ ವಯಸ್ಸಾದ್ಮೇಲೆ ಏನ್ ಮಾಡ್ತಾರೆ? ಸ್ಮಶಾನಕ್ಕೆ ಕಳಿಸ್ತಾರೆ, ಅದನ್ನ ಗುಜ್ರಿ ಕಳಿಸ್ತಾರೆ. ವಯಸ್ಸಾದ್ಮೇಲೆ ಏನ್ ಮಾಡ್ತಾರೆ? ಅದನ್ನ ಕಟಾವು ಕಳಿಸ್ತಾರೆ. ಯಾವಾಗ್ಲೂ ಮುಖ ತುಂಬಾ ಅರ್ಶನ ಬಳ್ಕೊಂಡು ಮೈ ತುಂಬಾ ಕಂಬಳಿ ತರ ಸೀರೆ ಹೊತ್ಕೊಂಡಿರೋ ಇವಳನ್ನ ಔಟ್ ಹೌಸ್ ಕಳಿಸ್ತಾ ಇದ್ದೀನಿ. ಅಷ್ಟೇ ಏಕನಾಥ ಮಾಡ್ತಾ ಇರೋದು.
ಸಾಕುರಿ ನಿಮ್ ಮಾತು. ನಾನೇನ್ ಅನ್ಯಾಯ ಮಾಡಿದ್ದೆ ನಿಮ್ಗೆ? ನನಗ್ ದ್ರೋಹ ಮಾಡ್ಬೇಡ್ರಿ.
ದ್ರೋಹ ಮಾಡಿರೋದ್ ನಾನಲ್ಲ ಕಣೆ, ನಿಮ್ಮಪ್ಪ. ಮೋಸ ಮಾಡಿದ್ ನಾನಲ್ಲ, ನಿಮ್ಮಪ್ಪ. ನಿನ್ ಒರಿಜಿನಲ್ ಹೆಸ್ರೇನೆ ಕೆಂಪಮ್ಮ ಅಂತ. ನಿನಗ್ ವಿದ್ಯಾಸಾಗರಿ ಅಂತ ಹೆಸರಿಟ್ಬಿಟ್ಟು ವಿದ್ಯೆನೇ ಇಲ್ದಿರೋ ನಿನ್ನ ನನಗ್ ಗಂಟಾಕ್ಬಿಟ್ರು. ಅದಕ್ಕೆ ಈ ಮುದ್ಕಿ ಬೇರೆ ಸಪೋರ್ಟು. ನಾನ್ ಆಗ್ತಾನೆ ಅಮೆರಿಕಾಯಿಂದ ಬಂದಿದ್ದೆ, ಹೆಂಗಾಗಿದ್ದೆ, ನೀನು ಹೆಂಗೆಂಗೋ ಕಂಡ್ಬಿಟ್ಟೆ, ಕಟ್ಬಿಟ್ಟೆ ಅತ್ತಾಗ ತಾಳಿನ.
ಏಯ್, ಅಮೆರಿಕಾದಲ್ಲಿ ನೀ ಕಡದ್ ಕಟ್ಟೆ ಹಾಕೋದಿಕ್ಕೆ ಇವ್ರ ಅಪ್ಪನೇ ಕಣ ದುಡ್ಡು ಕೊಟ್ಟಿದ್ದು.
ಅದ್ ನನಗ್ ಗೊತ್ತು, ಅದಕ್ಕೆ ತಾಳಿ ಕಟ್ಟಿಲ್ವಾ, ಗಣ್ಣಾಗಿಲ್ವಾ, ನಾನು ಡೈವರ್ಸ್ ಮಾಡ್ಬಿಟ್ನಾ?
ಏಯ್, ನಾನ್ ಇವಳನ್ನ ಒಳಗಡೆ ಹೋಗಕ್ ಬಿಡಲ್ಲ ಕಣ.
ಏ ಬಿಡೆ ಮುದ್ಕಿ ದಾರಿನ, ನನಗ್ ದಾರಿ ಬಿಡಲ್ವಾ?
ಅಯ್ಯೋ ಅತ್ತೆ ಹೊಡಿಬೇಡ್ರಿ, ಅಯ್ಯೋ ಅತ್ತೆ ಹೊಡಿಬೇಡ್ರಿ.
ಕಾಲ ಕಾಲ.
ನಿಮ್ ಇಷ್ಟ ಬಂದಾಗ ನೀವು ಇದ್ಕೊಳ್ರಿ, ನಾವೇನು ನಿಮ್ಮನ್ನ ಕೇಳಲ್ಲ. ಅತ್ತೆ ಮಾತ್ರ ಹೊಡಿಬೇಡ್ರಿ.
I like it, I like it. Bharat ನಾರಿ ಅಂದ್ರಿದು, ಪತಿವ್ರತೆ ಅಂದ್ರಿದು. Very good.
ಏಯ್, ತಾಯಿನ ಕಾಲಲ್ಲಿ ಓದಿದ್ಯಾ, ನಿನ್ ಕುಷ್ಠರೋಗ ಬರುತ್ತೆ ಕಣೋ.
ಕುಷ್ಠರೋಗ ಕುಷ್ಠರೋಗ ಬರೋದಕ್ಕೆ ಇದು ರಕ್ತ ಕಣ್ಣೀರಲ್ಲ, ಮುನಿದರೆ ನಾರಿ ಗಂಡು ಪರಾರಿ. ಇನ್ನು ಆ ಪಿಕ್ಚರ್ ನಲ್ಲಿ ಉಪೇಂದ್ರ ತನ್ನ ಹೆಂಡತಿಗ್ ಮೋಸ ಮಾಡ್ದಂಗೆ ನಾನು ಇವಳಿಗೆ ಮೋಸ ಮಾಡ್ತಾ ಇಲ್ಲ, ಔಟ್ ಹೌಸ್ ಕಳಿಸ್ತಾ ಇದ್ದೀನಿ ಅಷ್ಟೇ. ಇನ್ ಇವಳನ್ನ ಇಟ್ಕೊಂಡಿಲ್ಲ, ಕಟ್ಕೊಂಡಿದ್ದೀನಿ, ಗೊತ್ತಾಯ್ತಾ? ಇವಳು ನನ್ನ ಮೋಸ ಮಾಡೋದಿಕ್ಕೆ ನನ್ನ ಹತ್ರ ಬಂಗ್ಲೆ ಇಲ್ಲ, ಕಾರಿಲ್ಲ, ಇರೋದೇ ಈ old house and five thousand rupees ಸಂಬಳ. You understand ಮುದ್ಕಿ? Am I right?
Okay darling.
I like it, I like it, I like it.
ಏಯ್, ಇಬ್ರು ಹೆಂಡತಿನ ಕಟ್ಕೊಂಡಿದ್ಯಾ, ನನ್ ಶಾಪ ತಟ್ಟೆ ಇರಲ್ಲ ಕಣೋ, ಖಂಡಿತ ತಟ್ಟೆ ಕಣೋ.
ಈ ತಾಳಿ ಇರೋದ್ರಿಂದ ತಾನೇ ನನ್ ಮೇಲೆ ನಿಂಗೆ ಅಧಿಕಾರ. ಇವತ್ತಿಂದ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು. Good bye.
ರೀ, ರೀ, ನೋಡಿ, ನಿಮ್ದು ಅಮ್ಮಯ್ಯ ಅಂತೀನ್ರಿ, ನನ್ ಮಾತ್ರ ಬಿಟ್ಟು ಹೋಗ್ಬೇಡ್ರಿ. ನೋಡಿ, ಗಂಡ ಬಿಟ್ಟು ಹೆಂಡತಿ ಅಂತ ಈ ಸಮಾಜದಲ್ಲಿ ಯಾರು ಬೆಲೆ ಕೊಡಲ್ಲ. ನೀವ್ ಹೇಗಾದ್ರೂ ಇರಿ, ನಾನ್ ಮಾತ್ರ ನಿಮ್ಗೆ ತೊಂದ್ರೆ ಕೊಡಲ್ಲ. ಆದ್ರೆ ನನ್ ಮಾತ್ರ ಬಿಟ್ಟು ಹೋಗ್ಬೇಡ್ರಿ. ನಿಮ್ ಕಾಲ್ ಹಿಡ್ಕೊತೀನಿ.
ನನ್ನ ತಾಯಿ.
ರೀ, ರೀ, ಅಮ್ಮ.
ಹೋಗಮ್ಮ, ಹೋಗಿ ಅರಿಶಿನದ ಕೊಂಬ ಹಾಕೊಂಡು ದಾರ ಕಟ್ಕೊ ಹೋಗು.
ಕಟ್ಕೊಮ್ಮ, ಕಟ್ಕೋ. ಕಟ್ಕೊಳ್ಳಿಲ್ಲ ಅಂದ್ರೆ ಸತ್ಗಿತ್ ಹೋದಾನು.
ಏನಮ್ಮ ಈ ತರ ಮಾತಾಡ್ತಾ ಇದೀಯಾ?
ಮತ್ತೇನಮ್ಮ, ಕಟ್ಕೊಂಡ್ ಗಂಡ ತಾಳಿ ಕಿತ್ಕೊಂಡ್ ಹೋಗ್ತಾ ಇದ್ರೆ ನೋಡ್ಕೊಂಡ್ ನಿಂತಿದ್ದೀರಲ್ಲ.
ಮತ್ತಿನ್ನೇನಮ್ಮ ಮಾಡೋದು?
ಪುಣ್ಯಕ್ ತಕ್ಕಾಗ ಪುರುಷ, ದಾನಕ್ ತಕ್ಕಾಗ ಮಕ್ಕಳು ಅಂತಾರೆ. ಇವಳು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ಲೋ ಏನೋ, ಇಂಥ ಗಂಡನ್ ಪಡ್ಕೊಂಡಿದ್ದಾಳೆ. ಅನುಭವಿಸ್ಲಿ ಬಿಡು.
ಅಂದ್ರೆ ಎಲ್ಲ ಹೆಣ್ಮಕ್ಳದೇ ತಪ್ಪು ಅಂತೀರಾ?
ಮತ್ತಿನ್ನೇನು, ಎಲ್ಲ ಹೆಣ್ಮಕ್ಳ ಬದುಕು ಹೀಗೆ ಇದೆಯಾ?
ಗಂಡನ ಹಿಡಿತದಲ್ಲಿಟ್ಕೊಳ್ಳೋ ಜಾಣತನ ಇವಳಿಗಿಲ್ವಲ್ಲ.
ಅದಿಲ್ದೇ ಇದ್ಮೇಲೆ ಇವಳು ಅನುಭವಿಸ್ಲೇಬೇಕು. ನೀನ್ ಒಳಗೋಗಿ.
ಬಾಲಕಿ, ನಿನ್ನ ಜೊತೆ ನಾನು ಮಾತಾಡ್ಬೇಕಿದೆ. ನನ್ನನ್ನ ಖುದ್ದಾಗಿ ಭೇಟಿ ಆಗ್ತೀಯಾ? ಸ್ತ್ರೀಯರ ಮೇಲೆ ನಡೀತಿರೋ ಪುರುಷರ ದಬ್ಬಾಳಿಕೆ ಕೊನೆಗಾಣಿಸೋದಕ್ಕೆ ನಿನ್ನ ಸಹಾಯ ನನಗೆ ಬೇಕಾಗಿದೆ.
ವಿದ್ಯಕ್ಕ, ವಿದ್ಯಕ್ಕ.
ಯಾರು? ಓ ನೀನಾ? ಏನಮ್ಮ ಸಮಾಚಾರ?
ವಿದ್ಯಕ್ಕ ಬೇಕಾಗಿತ್ತು.
ಯಾಕೆ?
ನಮ್ಮ ಮನೇಲಿ ನಮ್ಮಮ್ಮ ವರಮಹಾಲಕ್ಷ್ಮಿ ವ್ರತ ಮಾಡ್ತಿದ್ದಾರೆ, ಮುತ್ತೈದೆರ್ನ ಕರಿ ಅಂದ್ರು, ಅದಕ್ಕೆ ಕರಿಯೋಕ್ ಬಂದೆ.
ಹ್ಮ್, ಮುತ್ತೈದೆ ತಾನೇ ಬೇಕು.
ಹ್ಮ್
ಕುಮಾರಿ, ಕುಮಾರಿ,
ಬಂದೇರಿ. ಏನ್ರಿ?
ಇವಳೆ ಹೊಸ ಮುತ್ತೈದೆ. ಇವಳೇ ಈ ಮನೆ ಮುತ್ತೈದೆ, ಕರ್ಕೊಂಡೋಗು.
ನನಗೆ ನಿಮ್ ಹೆಂಡತಿ ವಿದ್ಯಕ್ಕ ಬೇಕು.
ಅವಳು ಹಳೆ ಹೆಂಡತಿ ಕಣೆ, ಹಳೆ ಮುತ್ತೈದೆ. ಇವಳು ಹೊಸ ಮುತ್ತೈದೆ, ಕರ್ಕೊಂಡೋಗ. ಅದೇನ್ ವ್ರತ ಮಾಡ್ಕೋಬೇಕು ಮಾಡ್ಕೋಗು.
ಓಹೋ, ಎರಡನೇ ಮದ್ವೆನಾ? ವಿದ್ಯಕ್ಕನು ಎರಡ್ ಗಂಡನ್ ಕಟ್ಕೊಂಡಿದ್ರೆ
ಚಪ್ಲಿ ತಗೊಂಡು ಹೊಡಿತಿದ್ದೆ, ನಿನ್ಗೆ ಯಾಕೆ ಅದೆಲ್ಲ? ಸುಮ್ನೆ ಕರ್ಕೊಂಡೋಗು ಅಷ್ಟೇ.
ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ನಿಮ್ ಫ್ರೆಂಡ್ ಕುಮುದ ಕೆರೆಗೆ ಬಿದ್ದು ಸತ್ತೋಗ್ಬಿಟ್ಟಿದ್ದಾಳ ಕಣೆ.
ಏನು? ಎಲ್ಲೋ?
ನಮ್ಮೂರ್ ಕೆರೆಲ್ ಕಣೆ.
ಅಯ್ಯೋ,
ಬಾರೆ ಬಾರೆ.
ಹೆಣ್ಣಾಗ್ ಹುಟ್ಬಾರ್ದು ಲಕ್ಷ್ಮಿ. ಈ ಪುರುಷ ಸಮಾಜದಲ್ಲಿ ನಮ್ಮನ್ ಪ್ರಾಣಿಗಿಂತ ಕೀಳಾಗ್ ಕಾಣ್ತಾರೆ. ಜನ್ಮ ಕೊಟ್ಟ ತಂದೆನೆ ನನ್ನ ಅಡ್ದಾರಿಗೆ ಎಳಿಯೋಕೆ ಬಲವಂತ ಮಾಡ್ತಾ ಇದ್ದಾನೆ. ಒಡ ಹುಟ್ಟಿದ ಅಣ್ಣನೂ ಇದ್ದಾನೆ, ಅವನ್ಗೆ ತಂಗಿ ಅನ್ನೋ ಮಮಕಾರನೇ ಇಲ್ಲ. ಇದನ್ನೆಲ್ಲ ನೋಡ್ಕೊಂಡು ಸಹಿಸ್ಕೊಂಡು ಇರೋದಕ್ಕಿಂತ ಸಾಯೋದೇ ಮೇಲು ಕಣೆ.
ಶೋ
ಅಯ್ಯೋ, ಶೋ ಮಾಡ್ಬಿಟ್ನಲ್ಲಪ್ಪ.
ಶೋ ಆಗೋಯ್ತಾ?
ಶೋ ಆಗೋಯ್ತು. ನೀ ಏನಾದ್ರೂ ಹೇಳು, ಇಸ್ಪೀಟ್ ಆಟದಲ್ಲಿ ಅಟ್ಲೀಸ್ಟ್ ಎ ಸಿ ಇಲ್ದೇವ್ರು ಪರವಾಗಿಲ್ಲ, ಫ್ಯಾನ್ ಆದ್ರೂ ಇರ್ಬೇಕು.
ಸುಮ್ಮನೆ ಕೂತ್ಕೊಳ್ಳೋ. ನೀನ್ ಆಡೋ ಓಸಿ ಆಟಕ್ಕೆ ನೀನು ನನ್ನ ಮನೆ ಕರೆಸಿ ಚಾಪೆ ಹಾಸಿ ಎ ಸಿ ಬೇರೆ ಹಾಕ್ತಾರೆ. ಏನೇ ಮುಖ ನೋಡ್ತಾ ನಿಂತ್ಬಿಟ್ಟೆ ಮೂದೇವಿ, ಇಳೆ ಕೆಳಗೆ ಇಳೆ.
ಬಾಲಕಿ, ನೀನ್ ಅಂದ್ಕೊಂಡಿರೋದ್ ನೆರವೇರ್ಬೇಕು ಅಂದ್ರೆ ನನ್ನ website W W W Parvatharani dot com ಅಲ್ಲಿ ಬಂದ್ ನೋಡು. ಬಾಲಕಿ, ನೋಡಿದ್ಯಲ್ಲ, ಹೆಣ್ಣಿಗೆ ಗಂಡಂದ್ರೆ ಭಯ, ಮಾವ ಅಂದ್ರೆ ಭಯ, ತಂದೆ ಅಂದ್ರು ಭಯ, ಅಣ್ಣ ತಮ್ಮಂದ್ರಂದ್ರೂ ಭಯ. ಅದಕ್ಕೆ ಕಾರಣ ಗಂಡು, ಗಂಡು. ಅವ್ರಿಗೆ ಸರಿಯಾದ ಬುದ್ಧಿ ಕಲಿಸ್ಬೇಕು ಅಂದ್ರೆ ತಕ್ಷಣ ನೀನು ನನ್ನ ಹತ್ರ ಬಾ. ಕೊಳ್ಳೆಗಾಲದ ಪೂರ್ವ ದಿಕ್ಕಿಗೆ ಇಪ್ಪತ್ತೈದು ಮೈಲ್ ದೂರದಲ್ಲಿ ಮರಳಿ ಗುಡ್ಡವಿದೆ. ಆ ಗುಡ್ಡವನ್ನ ದಾಟಿ ಬಂದಲ್ಲಿ ಒಂದು ತೆಂಗಿನ ತೋಟವಿದೆ. ಆ ತೋಟದ ಮಧ್ಯದಲ್ಲಿ ಬಂದು ನೋಡಿದ್ರೆ ಒಂದು ಬಂಗಲೆ ಕಾಣುವುದು. ಅದೇ ನನ್ನ ವಾಸಸ್ಥಾನ.
ಬಾ ಮಗಳೇ, ಒಳಗಡೆ ಬಾ. ಭಯ ಪಡಬೇಡ. <laughs> ಬಾ ಮಗಳೇ, ಬಾ. ನೀನು ಗಂಡಸನ್ನು ವಿರೋಧಿಸಿ ಹೆಣ್ಣಿನ ಶೋಷಣೆಯ ಬಗ್ಗೆ ಪತ್ರಿಕೆಗಳಲ್ಲಿ ಸಾಕಷ್ಟು ಜಾಗೃತಿ ಮೂಡಿಸಿದ್ದೀಯಾ, ಹೋರಾಡಿದ್ದೀಯಾ. I really appreciate you.
ನೀವು
ಈ ಪುರುಷಾಧಿಕ್ಯ ಸಮಾಜದಲ್ಲಿ ಈ ಗಂಡಸರ ದೌರ್ಜನ್ಯಕ್ಕೆ, ಅಹಂಕಾರಕ್ಕೆ ನನ್ನ ತಾಯಿ ತಂಗಿಯರನ್ನು ಬಲಿಕೊಟ್ಟು ಎಲ್ಲರನ್ನು ಕಳೆದುಕೊಂಡ ದೌರ್ಭಾಗ್ಯವತಿ ನಾನು. ನಾನೇ ಪರ್ವತರಾಣಿ. ಹೆಣ್ಣಾಗಿ ಹುಟ್ಟಿ ಗಂಡನಿಂದ ಪಡಬಾರದ ಕಷ್ಟ ನಷ್ಟಗಳನ್ನು ಅನುಭವಿಸಿದ ನತದೃಷ್ಟೆ ನಾನು.
ಚಿದಾನಂದ ಸ್ವಾಮಿ.
ಮಾತೆ ಬಂದ.
ಈತ ನನ್ನ ಶಿಷ್ಯ ಚಿದಾನಂದ.
ನನ್ನನ್ ಯಾಕೆ ಬರೋಕ್ ಹೇಳಿದ್ದು?
ಗಂಡಸರ ದಬ್ಬಾಳಿಕೆಗೆ ದೌರ್ಜನ್ಯಕ್ಕೆ ಅಂತ್ಯ ಕಾಣಿಸ್ಬೇಕು ಅಂತ ಪಣ ತೊಟ್ಟಿರೋ ನಾನು ನನ್ನಷ್ಟೇ ಛಲವಾದಿಯಾಗಿರೋ ನಿನ್ನಿಂದ ಈ ಕೆಲಸ ಸಾಧಿಸ್ಬೇಕು ಅಂತ ನಿನ್ನ ಇಲ್ಲಿಗೆ ಬರೋಕ್ ಹೇಳಿದ್ದು.
ಅಂದ್ರೆ
ಗಂಡಸರ ಮೇಲಿನ ಆಕ್ರೋಶದಿಂದ ನಾನು ಇಲ್ಲಿಗೆ ಬಂದು ಏನೇನೋ ಸಂಶೋಧನೆಯನ್ನ ಮಾಡಿ ನನ್ನ ಸಂಪೂರ್ಣ ವಿದ್ಯೆಯ ಪರಿಪೂರ್ಣತೆಯಿಂದ ಗಂಡಸರ ಜಾತಿಗೆ ಬುದ್ಧಿ ಹೇಳೋ ಒಂದು ದಿವ್ಯ ಔಷಧವನ್ನ ಕಂಡುಹಿಡಿದಿದ್ದೀನಿ. ಬಾ ನನ್ ಜೊತೆ.
ನಡೀರಿ ನಡೀರಿ ನಡೀರಿ.
ನಾನು ಕಂಡು ಹಿಡಿದಿರೋ ಅಂತರ್ ಮಂತರ್ ಜಂತರ್ ಜುಮ್ ಜುಮ್ ಔಷಧಿ ಗಂಡಸರ ಶರೀರದಲ್ಲಿ ಸೇರ್ಬೇಕು.
ಸೇರೋದ್ರಿಂದ ಏನಾಗುತ್ತೆ?
ವುಮೆನ್ ವರ್ಸಸ್ ಮೆನ್ ಆಗ್ತಾನೆ. ಗಂಡಸು ಸಂಪೂರ್ಣ ಹೆಣ್ಣಾಗ್ತಾನೆ, ಹೆಣ್ಣು ಗಂಡಾಗ್ತಾಳೆ. ಚಿದಾನಂದ,
ಮಾತಾ,
ಆ ಸಂಪೂರ್ಣ ದಿವ್ಯೌಷಧಿ ತಗೊಂಡ್ ಬಾ.
ಹ್ಮ್, ಆಯ್ತು ಮಾತಾ. ಹ್ಮ್ ಮಾತಾ, ಅಂತರ್ ಮಂತರ್ ಜಂತರ್ ಫಾರ್ಮುಲಾ ನಡಿ.
ಈ ಔಷಧಿಯನ್ನು ಈ ಬಾಲಕಿಗೆ ಕೊಡು.
ಬಾಲಕಿ ತಗೋ.
ಇದನ್ನ ಕುಡಿಯೋ ನೀರಿನಲ್ಲಿ ಬೆರೆಸಿ ಕುಡಿಸಿದ್ರೆ ಗಂಡಸರೆಲ್ಲ ಹೆಂಗಸರಾಗ್ತಾರೆ. ನಾನು ನೀನು ಏನ್ ಸಾಧಿಸ್ಬೇಕು ಅಂತಿದೀವೋ ಅದು ನಡೆಯುತ್ತೆ.
ಏನ್ ಮೇಡಮ್, ಸಾಹೇಬ್ರಿಗೆ ಏನಾಗಿದೆ?
ಏನ್ ಹೇಳಿ, ನೀವೇ ನೋಡಿ.
Good morning sir.
Morning morning. ಬನ್ನಿ ಬನ್ನಿ, ಚೆನ್ನಾಗಿದ್ದೀರಾ?
ಏನಾಯ್ತು ಮೇಡಮ್?
ನಿನ್ನೆ ಏನೋ ಫಂಕ್ಷನ್ ಇತ್ತು ಅಂತ ಕೊಳ್ಳೆಗಾಲಕ್ಕೆ ಹೋಗ್ಬಿಟ್ ಬಂದ್ಮೇಲೆ ಹೀಗ್ ವರ್ತಿಸ್ತಾ ಇದ್ದಾರೆ. ಮನೆ ಒರ್ಸೋದು, ಸಾರ್ಸೋದು ಎಲ್ಲಾ ಕೆಲ್ಸನೂ ಅವರೇ ಮಾಡ್ತಾ ಇದ್ದಾರೆ.
ಅಯ್ಯೋ, ಅದ್ಯಾಕೆ ಹಾಗೆ ನಿಂತಿದ್ದೀರಿ? ಕೂತ್ಕೊಳ್ಳಿ. ಕಾಫಿ ಕುಡಿತೀರೋ ಟೀ ಕುಡಿತೀರೋ? ಅವರೆಕಾಳಿನ ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ತೀನಿ, ತಿಂದ್ಕೊಂಡು ಹೋಗಿರುವಂತೆ. ಕೂತ್ಕೊಳ್ಳಿ.
ಏನೋ ವಿಚಿತ್ರವಾಗಿದೆಯಲ್ಲ.
ಏನ್ರಿ ಕೊಳ್ಳೆಗಾಲದ್ದೇನಾದ್ರೂ ರಿಪೋರ್ಟ್ ಬಂತಾ?
ಸರ್, ಸಿಟಿ ಡೆವಲಪ್ಮೆಂಟ್ಸ್ಗೆ ಅಂತ ಡೆಲ್ಲಿಯಿಂದ ಬಂದ ಹತ್ತು ಜನ ಇಂಜಿನಿಯರ್ಸ್ ಅವ್ರ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಟು ಮನೆ ಕೆಲಸ ಮಾಡ್ತಾ ಇದಾರಂತೆ ಸರ್.
ಸರ್, ಗಂಡಸರು ಹೆಂಗಸರ್ ತರ, ಹೆಂಗಸರು ಗಂಡಸರ್ ತರ ವಿಚಿತ್ರವಾಗಿ ವರ್ತಿಸ್ತಾ ಇದಾರಂತೆ ಸರ್.
ಹಾ, ಏನಿದು ಅರ್ಥನೇ ಆಗ್ತಾ ಇಲ್ವಲ್ಲ? ಹಲೋ, ನಮಸ್ತೆ ಸರ್. ಏನ್ ಸರ್, ನಮ್ ಮಾಜಿ ಮಿನಿಸ್ಟ್ರು ಸಿ ಎಂ ಆಂಜಿನಪ್ಪನವ್ರಿಗೆ ಹೆರಿಗೆ ನೋವಾ? ಏನ್ ಸರ್ ಇದು? ಓಕೆ ಸರ್, ಓಕೆ ಸರ್, ಆಯ್ತು ಸರ್. ಏನ್ರಿ ಇದು ವಿಚಿತ್ರ? ಕೊಳ್ಳೆಗಾಲದಲ್ಲಿ ಹೆಂಗಸರಿಗೆ ಹೆರಿಗೆ ನೋವಾಗೋದ್ರ ಬದಲು ಅಲ್ಲಿರೋ ಗಂಡಸರಿಗೆ ಹೆರಿಗೆ ನೋವಾಗ್ತಾ ಇದೆಯಂತೆ. ಅದರಲ್ಲೂ ನಮ್ ಮಾಜಿ ಮಿನಿಸ್ಟ್ರು ಸಿ ಎಂ ಆಂಜಿನಪ್ಪನವ್ರಿಗೆ ಹೆರಿಗೆ ನೋವಂತೆ.
ಅಯ್ಯಯ್ಯೋ ಅಮ್ಮ,
ಹೆರಿಗೆ ನೋವು ಬರ್ತಾ ಇದ್ಯಾ?
ಹೆರಿಗೆ ನೋವು ತರ ಇಲ್ಲ, ಹೊಟ್ಟೆ ನೋವು ತರ ಇದೆ. ಅಮ್ಮ
ಅದು ಹೊಟ್ಟೆ ನೋವಲ್ಲ ರೀ, ಹೆರಿಗೆ ನೋವು.
ಅಮ್ಮ,
ಇದು ನಿಮ್ಗೆ ಚೊಚ್ಚಲ್ ಹೆರಿಗೆ ಅಲ್ವಾ, ಅದಕ್ಕೆ ಅವಾಗ ಅವಾಗ ಹೊಟ್ಟೆ ನೋವು ತರ ಬರ್ತಾ ಇರತ್ತೆ. ಆಮೇಲೆ ಹೊಟ್ಟೆ ಟ್ವಿಸ್ಟ್ ಆಗ್ಬಿಡತ್ತೆ.
ಆಮೇಲೆ
ಆಮೇಲೆ ನೀವ್ ಆ ಕಡೆ ತಿರುಗ್ದಾಗ ಮಗು ಈ ಕಡೆ ತಿರುಗತ್ತೆ, ನೀವ್ ಈ ಕಡೆ ತಿರುಗ್ದಾಗ ಮಗು ಆ ಕಡೆ ತಿರುಗತ್ತೆ.
ಆ ಪಕ್ಷ ಗೆದ್ದಾಗ ಈ ಪಕ್ಷ ಉರುಳು ಬಿದ್ದಂಗೆ, ಈ ಪಕ್ಷ ಗೆದ್ದಾಗ ಆ ಪಕ್ಷ ಉರುಳು ಬಿದ್ದಂಗೆ.
ಹ್ಮ್, ಇದೆ ಇದೇ ಹೆರಿಗೆ ನೋವು ಅಂದ್ರೆ.
ಅಮ್ಮ, ಅಯ್ಯೋ ಅಮ್ಮ, ಅಮ್ಮ, ಅಯ್ಯೋ,
ಕಿರ್ಚ್ಕೊಳ್ಳಿ ಕಿರ್ಚ್ಕೊಳ್ಳಿ, ಇನ್ನೂ ಜೋರ ಕಿರ್ಚ್ಕೊಳ್ಳಿ. ನಗ್ರಮ್ಮ, ನೀವ್ ಜೋರಾಗಿ ನಗ್ತಿರೇನೆ ಅವ್ರಿಗೆ ಹೆರಿಗೆ ನೋವು ಬರೋದು.
ಅಮ್ಮ, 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 ಅಯ್ಯೋ, ಅಯ್ಯಪ್ಪ, ಅಮ್ಮಮ್ಮ, ಅಯ್ಯೋ,
ನೀವು ಕಿರ್ಚ್ಕೊಳ್ಳಿ, ಇನ್ನೂ ಜೋರಾಗಿ, ಇನ್ನು ಇನ್ನೂ ಜೋರಾಗಿ ಕಿರ್ಚ್ಕೊಳ್ರಿ, ಇನ್ನೂ ಜೋರಾಗಿ ನಗ್ಬೇಕಮ್ಮ, ಇನ್ನೂ ಜೋರಾಗಿ ನಗ್ತಿರ್ಬೇಕು.
ಅಯ್ಯೋ, ಅಯ್ಯಪ್ಪ, ಆ, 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 ಅಮ್ಮ.
ಗಂಡ್ ಮಗು ಐತ್ರಿ, ಮಗು ನಿಮ್ ತರನೇ ಇದೆ.
ಅಬ್ಬಾ, ಅಂತೂ ಎಲೆಕ್ಷನ್ ಅಲ್ಲಿ ಸೋತು ಗೆದ್ದಂಗಾಯ್ತು.
ಸರ್, ಪ್ರೆಸ್ ಪೀಪಲ್ಸ್ ಕೊಳ್ಳೇಗಾಲಕ್ಕೆ ಹೋಗಕ್ಕೆ ಪರ್ಮಿಷನ್ ವಿತ್ ಪ್ರೊಟೆಕ್ಷನ್ ಕೇಳ್ತಾ ಇದ್ದಾರೆ ಸರ್.
ಪರ್ಮಿಷನ್ ಕೊಡಕ್ಕಾಗಲ್ಲ ಕಣಯ್ಯ. ಕೊಳ್ಳೆಗಾಲದ ಬಾರ್ಡರ್ ಅಲ್ಲಿ ಒಂದ್ ಚೆಕ್ ಪೋಸ್ಟ್ ಹಾಕ್ಬಿಟ್ಟು ಒಂದ್ ಹೀರೋಯಿನ್ ನುಸುಳ್ಬಾರ್ದು, ಆ ರೀತಿ ಬಂದೋಬಸ್ತ್ ಮಾಡ್ಬೇಕು ಅಂದ್ಬಿಟ್ಟು ಹೋಮ್ ಮಿನಿಸ್ಟರ್ ಇಂದ ಆರ್ಡರ್ ಆಗಿದೆ ಗೊತ್ತಾ?
Okay sir.
Mister Abhimanyu Kammayya, ಬಾರೆ ಅಲ್ಲಿ.
ಸರ್
ನಾಳೆ ನೀನು ಕೊಳ್ಳೆಗಾಲದಲ್ಲಿ ರಿಪೋರ್ಟ್ ಮಾಡ್ಕೋಬೇಕು.
ಸರ್ ಕೊಳ್ಳೇಗಾಲಕ್ಕೆ ನಾನು ಇನ್ನೇನು ಇಲ್ಲ ಸರ್, ನನ್ನ ಮಿಸಸ್ಗೆ ಡೆಲಿವರಿ ಟೈಮು.
ಏ ಏನೇ ರೋಗ ನಿನ್ಗೆ? ಏ ಅಲ್ಲಿ ಯಾರು ಹೋಗಲ್ಲ ಅಂತ ಇದ್ದಾರೆ. ನೀನು ತುಂಬಾ ಧೈರ್ಯಶಾಲಿ, ಅದಕ್ಕೆ ನಿನ್ಗೆ ಅಲ್ಲಿಗೆ ಪೋಸ್ಟಿಂಗ್ ಮಾಡಿರೋದು.
ಹ್ಮ್ ಹ್ಮ್
ನೀ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಏನೇನ್ ವಿಚಿತ್ರಗಳು ನಡೀತಾ ಇದೆ ಅದನ್ನೆಲ್ಲ ಇನ್ವೆಸ್ಟಿಗೇಟ್ ಮಾಡಿ ಗಂಟೆಗೆ ಒಂದ್ಸಲ ನನ್ಗೆ ರಿಪೋರ್ಟ್ ಮಾಡ್ತಾ ಇರ್ಬೇಕು.
Okay sir.
ಹಾ ಕಮ್ಮಯ್ಯ, ನೀನ್ ಹೋಗ್ತಾ ಡಾಕ್ಟರ್ ಬಾಲಮುರಳಿ ಸುಂದರ ಮೋಹನ್ ಮೂರ್ತಿ ಅವ್ರನ್ನು ನಿನ್ ಜೊತೆ ಕರ್ಕೊಂಡು ಹೋಗ್ಬೇಕು.
ಅಯ್ಯೋ, ಡಾಕ್ಟರ್ ಆಗ್ಬೇಕು ಸರ್ ಅಲ್ಲಿಗೆ.
ಏ government.
Okay sir.
Okay, carry on.
ಎಂತ ಕೆಲಸ ಇದು.
ಏನ್ರಿ ಮಹದೇಶ್ವರನ್ಗೆ ಅರಕೆ ಒತ್ತಿದ್ದಕ್ಕೆ ಬಂಗಾರದಂತ ಗಂಡು ಮಗ ಕೊಟ್ಟವನೆ.
ಏನೋ
ಊರಿನ ಗಂಡು ಮುತ್ತೈದರ್ನೆಲ್ಲ ಕರ್ಸಿ ನಾಮಕರಣ ಮಾಡ್ಬೇಕು ಅಂತ ಆಸೆ ರೀ.
ಅದಕ್ಕೇನಂತೆ, ಊರೂರ್ನೆ ಕರ್ಸಿ ಭರ್ಜರಿಯಾಗಿ ಮಾಡಿದ್ರಾಯ್ತು.
ಆಯ್ತು ರೀ.
ನಮಸ್ಕಾರ ಸರ್.
ನಮಸ್ಕಾರ.
ಇದೇನ್ ಸರ್ ವ್ಯಾನ್ ಎಳ್ಕೊಂಡ್ ಬರ್ತಾ ಇದ್ದೀರಾ?
ಎಳ್ಕ ಬರ್ತಾನೆ, ಇನ್ನೇನ್ ತಲೆ ಮೇಲೆ ಹೊತ್ಕೊಂಬರಕ್ಕಾಗತ್ತೆ?
ವ್ಯಾನ್ ಕೆಟ್ಟೋಗಿದ್ಯಾ?
ಕೆಟ್ಟಾಗೋಯ್ತಾ ಹಾಳಾಗೋಗೈತೆ, ಯಾವ ನನ್ನ ಮಗನಿಗೆ ಗೊತ್ತು? ಇಲ್ಲಿ ಯಾವ ನನ್ನ ಮೆಕ್ಯಾನಿಕ್ ಇದ್ರೆ ರಿಪೇರಿ ಮಾಡಿಸ್ಬಿಟ್ಟು ತಗೊಂಬಂದು ಗೆಸ್ಟ್ ಹೌಸ್ ಅಲ್ಲಿ ಇರ್ತೀವಿ ಬಿಡು, ತಗೋಕಿ.
ಸರ್, ಈ ಕೀಯಲ್ಲಿ ಸ್ಟಾರ್ಟ್ ಮಾಡಿದ್ರ?
ಹೌದು. ಯಾಕೆ?
ಇದು ವ್ಯಾನ್ ಕೀ ಅಲ್ಲ ಸರ್, ಮನೆ ಕೀ.
ಹಾ, ಮನೆ ಕೀ? ವ್ಯಾನ್ ಕೀ ಏನಾಯ್ತು?
ನಿಮ್ ಕೀ ಇಲ್ಲಿದೆ ರೀ, ಇಲ್ಲಿ.
ಎಲ್ಲೇ?
ವ್ಯಾನ್ ಅಲ್ಲೇ ಬಿಟ್ಬಿಟ್ಟು ಜೋಬೆಲ್ಲ ಹುಡುಕ್ತಾ ಇದ್ದಾನೆ. ಹಾ, ಏನ್ ಎಸ್ ಐ ನೀನು ವ್ಯಾನ್ ಕೀ ಅಲ್ಲೇ ಬಿಟ್ಬಿಟ್ಟು ನನ್ನ ಕ್ಲಿನಿಕ್ ಕೀ ಎತ್ಕೊಂಡ್ ಬಂದಿದ್ಯಾ?
ಸರ್ ನನ್ಗೆ ಹೇಳ್ತಾ ಇದ್ರಲ್ಲ, ನೀವು ಕೊಟ್ರಿ ನಾನ್ ತಗೊಂಡೆ.
ನಾನ್ ಕೊಟ್ಟೆ, ನೀನ್ ತಗೊಂಡೆ, ನೀನ್ ನೋಡ್ಕೋಬಾರ್ದಾ? ಹಾ,
ನಂದೇ ಕನ್ಫ್ಯೂಷನ್ ಬಿಡಿ ಸರ್. ಯಾಕೆಂದ್ರೆ ಇಂಥ ಟೈಮಲ್ಲಿ ಕೊಳ್ಳೆಗಾಲಕ್ಕೆ ಡ್ಯೂಟಿಗೆ ಹಾಕ್ಬಿಟ್ಟವ್ರಲ್ಲ ಅಂತ ಒಂದೇ ಕನ್ಫ್ಯೂಸ್.
ಹೆದ್ರ ಬೇಡ, ನಾನಿದ್ದೀನಿ.
ಈ ವ್ಯಾನ್ ಎಳೆದು ಎಳೆದು ನನ್ನ ಪ್ರಾಣನೇ ಹೊಟ್ಟೋಯ್ತು ಸರ್.
ನನಗಂತೂ ಒಳ್ಳೆ ನಿದ್ದೆ ಬಂತು.
ಹಾ,
ಹ ನಡಿ.
ಗಾಡಿ ಸ್ಟಾರ್ಟ್ ಮಾಡ್ಬೇಕಾ?
ಹಾ
ಕೀ ಕೊಡಿ. ಗಾಡಿ ಸ್ಟಾರ್ಟ್ ಆಗಲ್ಲ, ಯಾಕೆಂದ್ರೆ ಹಿಂದಿನ ಟೈರು ಪಂಚರ್ ಆಗಿದೆ.
ಹಾ, ಅದೊಂದ್ ಕಮ್ಮಿ.
ಏಯ್, ಪಂಚರ್ ಹಾಕಿಸ್ಕೊಂಬಿಡೋ, ಕೊಳ್ಳೆಗಾಲಕ್ಕೆ ಗಾಡಿ ತೊಂಬ.
ನಾನ್ ಬರಲ್ಲ ಸರ್, ಪಂಚರ್ ಆಗ್ತೀನಿ ಅಷ್ಟೇ.
ಯಾಕೆ? ಹಾ,
ಸಿಟಿಯಲ್ಲಿ ಚಿತ್ರ ವಿಚಿತ್ರ ನಡೀತಾ ಇದೆ.
ಚಿತ್ರ ವಿಚಿತ್ರವಾಗಿ ನಡೀತಾ ಇದೆ. ಏನೋ ನೀನ್ ಹೇಳೋದು?
ಏ ಗೇಟ್ ತೆಗಿಯೋ, ನೀವು ಬೇಕಾದ್ರೆ ಹೋಗ್ಬೋದು.
ಏ ಬನ್ರಿ, ನಾನ್ ನೋಡ್ಕೋತೀನಿ ಅಲ್ಲ.
ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, ನೋವು, ಹೊಟ್ಟೆ ನೋವು, ಅಯ್ಯೋ.
ಬಾಸ್, ಒಂದ್ ಇಂಜೆಕ್ಷನ್ ಕುಡಿ ಬಾಸ್.
ಹಾ, ಈ ಕಡೆ ಬಾ.
ಇದು ಬರೀ ಹೊಟ್ಟೆ ನೋವಲ್ಲ, ಹೆರಿಗೆ ನೋವು.
ಆ, ಹೆರಿಗೆ ನೋವು.
ಗಂಡಸ್ರು ಎಂತದಪ್ಪ ಹೆರಿಗೆ ನೋವು?
ದೇವ್ರ ಸೃಷ್ಟಿ, ಗಂಡಿಗೆ ಹೆರಿಗೆ ನೋವು, ಹೆಣ್ಣಿಗೆ ಹೆರಿಗೆ.
ಹಾ ಹಾ ಆ.
ನೋಡಕ್ ಆಗ್ತಿಲ್ಲ, ಕೇಳಕ್ಕೂ ಆಗ್ತಾ ಇಲ್ಲ.
ಏಯ್.